ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಸಂಚಿಕೆ ಶುರುವಿಗೆ ಮೀನಾ, ಕನಕ ಮತ್ತು ಮಂಜ ಕೂಡ್ಕೊಂಡು ಸ್ಟೇಷನಿಗೆ ಬಂದಿರ್ತಾರೆ. ಸ್ಟೇಷನಲ್ಲಿ ಪೊಲೀಸರು ಹೇಳಿ ಕಳಿಸ್ತಾರೆ ಸೂರ್ಯಗೆ, ನೀವು ಈ ರೀತಿ ಇನ್ನೊಮ್ಮೆ ಮಾಡಬಾರ್ದು ಅಂತ ಹೇಳಿದಾಗ ಸೂರ್ಯ, ಅಲ್ಲ ಮೇಡಮ್, ನಾವು ಏನು ತಪ್ಪು ಮಾಡಿದ್ದೀವಿ, ಅವ್ರ ಕೈ ಕಾಲು ಬಿದ್ದರೂ ಕೂಡ ಅವರು ಪರ್ಮಿಷನ್ ಕೊಡಲಿಲ್ಲ, ಅದಕ್ಕೋಸ್ಕರ ಈ ರೀತಿ ಮಾಡಿದ್ವಿ ಅಂದಾಗ ಇನ್ಸ್ಪೆಕ್ಟರ್, ಇಲ್ಲ ನೀವು ಮಾಡಿದ ಉದ್ದೇಶ ಸರಿ ಇದೆ, ಆದರೆ ಮಾಡಿದ ರೀತಿ ತಪ್ಪು, ಈ ರೀತಿ ಇನ್ನೊಮ್ಮೆ ಮಾಡಬೇಡಿ, ಹೋಗಿ ಸಹಿ ಮಾಡಿ ಅಂತ ಹೇಳಿ ಕಳಿಸ್ತಾರೆ. ಆವಾಗ ಸೂರ್ಯ ಸಹಿ ಮಾಡಿಬಿಟ್ಟು ಹೋಗಿ ಬರ್ತೇನಣ್ಣ ಅಂದಾಗ ಅಲ್ಲಿದ್ದಂಥ ಕಾನ್ಸ್ಟೇಬಲ್, ಈ ರೀತಿ ಹೇಳ್ಬೇಡಪ್ಪ, ಹೊಳ್ಳಿ ಬರೋ ಪ್ಲೇಸ್ ಅಲ್ಲ ಇದು, ಹೋಗಿ ನೀನು ಅಂತ ಕಳಿಸ್ತಾರೆ. ಈ ಕಡೆ ಹೊರಗಡೆ ಬಂದು ಮಂಜ ಸೂರ್ಯನ ಕಾಲು ಹಿಡಿದು ಬೇಡ್ಕೋತಾನೆ, ತುಂಬ thanks ಮಾವನ, ಈ ರೀತಿ ಇನ್ನೊಮ್ಮೆ ಮಾಡಲ್ಲ ಅಂತ ಬೇಡ್ಕೋತಾನೆ. ಆವಾಗ ಸೂರ್ಯ ಅವನ್ನ ಆಲಂಗಿಸ್ಕೊಂಡು, ಇಲ್ಲ ನೀನು ಇನ್ನೂ ಜಾಣ ಆಗಬೇಕು, ನಿನಗೋಸ್ಕರ ನಿಮ್ಮ ಅಕ್ಕ ಎಷ್ಟು ಶ್ರಮ ಪಡ್ತಾ ಇದ್ದಾಳೆ, ಆ ಕಾಗೆ ಸುಬ್ಬನ ಸಹವಾಸ ಬಿಟ್ಬಿಡು, ನೀನು ಚೆನ್ನಾಗಿ ಅಭ್ಯಾಸ ಮಾಡು ನೀನು ಅಂತ ತಿಳಿ ಹೇಳ್ತಾರೆ. ಈ ಕಡೆ ಮೀನಾ ಅಳೋದಕ್ಕೆ ಆಕೆನೂ ಕೂಡ, ಅಳಬೇಡ ಮೀನಾ, ಏನಾಯಿತು ಇವಾಗ ಬಂದ ಅಲ್ವಾ ಅಂದಾಗ, ಇಲ್ಲ ರೀ ಮನ್ಸಿಗೆ ತುಂಬಾ ನೋವಾಯ್ತು, ನಿನ್ನೆ ನಾನು ನಿದ್ದೆನೇ ಮಾಡಿಲ್ಲ ಅಂತ ಹೇಳ್ತಾಳೆ. ಆಯಿತು ನಡಿ ಮನೆಗೆ ಹೋಗೋಣ ಅಂತ ಎಲ್ಲರೂ ಸೇರಿ ಅವ್ರವ್ರ ಮನೆಗೆ ಹೋಗ್ತಾರೆ. ಈ ಕಡೆ ಮನೇಲಿ ನೋಡಿದರೆ ನಮ್ಮ ಶಾಂತಿ ಕಬಳಿಸ್ತಾ ಕುಂತಿದ್ದಾಳೆ. ಸೂರ್ಯ ಮತ್ತು ಮೀನಾ ಆಟೋದಲ್ಲಿ ಬಂದು ಬಾಗಿಲಲ್ಲಿ ಇಳ್ಕೋತಾರ. ಅವ್ರ ಬಂದದ್ದನ್ನು ನೋಡಿದಂಥ ಶಾಂತಿ ಏನು ಚೀಪ್ಸ್ ತಿಂತ ಕುಂತಿದ್ಲಲ್ಲ, ಎದ್ದು ಬಂದ್ಬಿಟ್ಟು ಅಯ್ಯೋ ಬಂದ್ರ ಇವರು ಅಂತ ಡ್ರಾಮಾ ಸ್ಟಾರ್ಟ್ ಮಾಡಿಬಿಟ್ಟು, ಏನು ಇವಳೇ ಎಲ್ಲ ಕೆಲಸ ಮಾಡ್ತಿದ್ದಾಳೆ ಅನ್ನೋ ಹಾಗೆ ರಂಗೋಲಿ ತೊಗೊಂಡು ಬಾಗ್ಲಿಗೆ ಬರ್ತಾಳೆ. ಅತ್ತೆ ನಾನು ಬಂದೆ ಹಾಕ್ತೀನಿ ತಡ್ರಿ ಅಂತ ಮೀನಾದಾಗ, ಏನೇ ಈಗ ಹಾಕೋದು, 11 ಗಂಟೆ ಆಯಿತು, ಹಾಕೋ ಹೊತ್ತಾನ ಇದು ಅಂತ ಪಾಪ ಶಾಂತಿ ಮೀನನ ಮೇಲೆ ರೇಗ್ತಾಳೆ. ಅಂದರೂ ಕೂಡ ಮೀನಾ, ಇಲ್ಲ ಅತ್ತೆ ನಾನು ಹಾಕ್ತೀನಿ ಕೊಡಿ ಅಂದಾಗ ಮನೋಜ ಬಂದ್ಬಿಟ್ಟು, ಅಮ್ಮ ಏನಮ್ಮ ಇಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಇಷ್ಟೊತ್ತಾದರೂ ಕೂಡ ಒಂದು ಕಪ್ ಕಾಫಿ ಇಲ್ಲ, ಟೀ ಇಲ್ಲ, ಏನಮ್ಮ ಇದು ಅಂದಾಗ ಸೂರ್ಯ, ಅಲ್ಲ ಕಣೋ ನಿನ್ನ ಹೆಂಡ್ತಿ ಇದ್ದಾಳೆ ಪಕ್ಕದಲ್ಲೇ, ಅವಳ ಕಡೆನೇ ಮಾಡಿಸ್ಕೊಂಡು ಕುಡಿಯೋ, ನಿಂಗೆ ತಾಯಿ ಮಾಡಿಕೊಡ್ಬೇಕಾ, ನಿನ್ನ ಹೆಂಡ್ತಿನ ಹಾಗೆ ಕೂಡಿಸ್ಬಿಟ್ಟು ಅಮ್ಮನ ಕಡೆ ಮಾಡಿಸ್ತೀನಿ ಅಂದಾಗ, ಏಯ್ ಸುಮ್ಮನಿರೋ, ಮಾಡಿಕೊಡೋಕೆ ನಾನು ನಡಿಯೋ ಮನೋಜ, ನಿನ್ಗೊಂದು ಕಪ್ ಟೀ ತಾನೇ ಮಾಡಿಕೊಡ್ತೀನಿ ನಡಿಯೋ ಅಂತ ಶಾಂತಿ ಹೇಳ್ತಾಳೆ. ಅವಾಗ ಮನೋಜ, ಅಲ್ಲ ಇಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಮರ್ಯಾದೆನ ಕಳೀತಿದೀಯ ಕಣೋ ನೀನು, ಆ ಸ್ಟೇಷನ್ಗೆ ಹೋಗ್ಬಿಟ್ಟು ಅಂತ ಸೂರ್ಯನ ಮೇಲೆ ರೇಗ್ತಾನೆ. ಅವಾಗ ಲೇ ಪೆಂಗೆ, ನಾನು ಹೋಗಿದ್ದು ಎದಕ್ಕೆ ಏನು ಅನ್ನೋದನ್ನು ತಿಳ್ಕೊಂಡು ಮಾತಾಡೋ ಅಂದಾಗ, ಏಯ್ ಗೊತ್ತೋಗೋ, ನೀ ಏನು ಎದಕ್ಕೆ ಮಾಡಿದೆಯೋ ಗೊತ್ತಿಲ್ಲ, ಆದರೆ ಹೋಗಿದ್ದು ಮಾತ್ರ ಸ್ಟೇಷನ್ ತಾನೇ ಅಂತ ಅವನ ಮೇಲೇ ರೇಗ್ತಾನೆ. ಪಾಪ ರಂಗನಾಥ್ ಅವರು ಅದೇ ಟೈಮ್ಗೆ ಬರ್ತಾರೆ. ಸೂರ್ಯ, ತಪ್ಪಾತಪ್ಪ, ಇನ್ನೊಮ್ಮೆ ಈ ರೀತಿ ಮಾಡಲ್ಲ, ದುಡುಕ್ಬಿಟ್ಟೆ ನಾನು ಮಂಜಂಗೆ ಸೀಟ್ ಕೊಡ್ಸೋಕ್ಕೋಸ್ಕರ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಮೀನಾನು ಕೂಡ ರಂಗನಾಥ್ ಅವ್ರ ಕಾಲಿಗೆ ಬಿದ್ದುಬಿಟ್ಟು, ತಪ್ಪಾತು ಮಾವ, ಈ ರೀತಿ ಇನ್ನೊಮ್ಮೆ ಮಾಡಲ್ಲ ಅಂತ ಹೇಳ್ತಾರೆ. ಆವಾಗ ರಂಗನಾಥರು, ಅಲ್ಲ ಕಣೋ, ನಾವು ವಯಸ್ಸಾದವರು, ದೇಹ ಇದ್ದಾಗೆ ನೀವೆಲ್ಲ ಪಾದಗಳಿದ್ದಾಗೆ ಚಲನೆಯಲ್ಲಿರಬೇಕು, ಆದ್ರೆ ಈ ರೀತಿ ದುಡುಕ್ಬಾರ್ದಪ್ಪ, ಆಗಿದ್ದಾಗಿ ಹೋಯ್ತು, ಹೋಗಿ ಸ್ನಾನ ಮಾಡು, ತಿಂಡಿ ಮಾಡೋಣಂತ ಅಂತ ಹೇಳಿ ರಂಗನಾಥ್ ಅವರು ಒಳಗಡೆ ಹೋಗ್ತಾರೆ. ಈ ಕಡೆ ಸೂರ್ಯ ಮೀನಾ ಖುಷಿ ಆಗ್ತಾರಪ್ಪ, ಅಪ್ಪಂದು ಸಿಟ್ಟು ಕಡಿಮೆ ಆಯ್ತಲ್ಲ ಅಂತ ಖುಷಿ ಪಡ್ತಾ ಇದ್ದಾರೆ. ಇನ್ನು ನಮ್ಮ ಶ್ರುತಿಗೆ ಪಾಪ ಚಳಿ ಜ್ವರ ಬಂದುಬಿಟ್ಟು ನಡುಗ್ತಾ ರೂಮಲ್ಲಿ ಮಲಗಿದ್ದಾಳೆ. ಅವ್ನು ನೋಡಿಬಿಟ್ಟು ರವಿ, ಏನಾಯಿತು, ಯಾಕೆ ಇಷ್ಟು ನಡುಗ್ತಾ ಇದೆಯಾ ಶ್ರುತಿ, ಹುಷಾರಿಲ್ವಾ ಅಂತ ಆಕೆನ ಹಿಡಿದು ನೋಡ್ತಾನೆ. ಆಕೆ ಮೈಯೆಲ್ಲ ಬಿಸಿಯಾಗಿರುತ್ತೆ. ಅಯ್ಯೋ ಜ್ವರ ಬಂದಂಗಿದೆ ನಿನಗೆ ಅಂತ ಹೇಳ್ತಾನೆ. ಹೌದು ರವಿ, ನಂಗೆ ತುಂಬ ಏನಪ್ಪ ಅಂದ್ರೆ ಜ್ವರ ಬಂದುಬಿಟ್ಟಿದೆ, ನೀನು ಇವತ್ತು ಹೋಗಬೇಡ, ನೀನು ನನಗೆ ನೋಡ್ಕೊಳಕ್ಕೆ ನನ್ನ ಜೊತೆನೇ ಇರು ನೀನು ಅಂತ ಹೇಳ್ತಾನೆ. ಇಲ್ಲ, ನಾನು ಹೋಗಲೇಬೇಕು, ಅತ್ತಿಗೆಗೆ ಹೇಳೋಗ್ತೀನಿ, ನಂದು ಇವತ್ತು ಬಿಡೋ ಹಾಗಿಲ್ಲ ಅಂತ ಹೇಳಿ ರವಿ ಈ ಕಡೆ ತನ್ನ ಹೋಟೆಲಿಗೆ ಹೋಗ್ತಾನೆ. ಪಾಪ ಜಂಡು ಬಾಂಬು ಟ್ಯಾಬ್ಲೆಟ್ ಇಟ್ಟು ಹೋಗಿರ್ತಾನೆ ರವಿ, ಅದನ್ನೇ ಟ್ಯಾಬ್ಲೆಟ್ ತೊಗೊಂಡು ಜಂಡು ಬಾಂಬನ್ನು ಹಚ್ಕೋತಾ ಇರ್ತಾಳೆ. ಅದೇ ಟೈಮ್ಗೆ ನಮ್ಮ ಶೀಲಾ ಅವ್ರ ಕಾಲ್ ಬರ್ತಾ, ಅಂದರೆ ಈ ಶ್ರುತಿ ಅವ್ರ ತಾಯಿ ಕಾಲ್ ಮಾಡಿಬಿಟ್ಟು, ಏನೇ ಹೇಗಿದೆ, ಯಾಕೆ ಒಂಥರ ಮಾತಾಡ್ತಿದ್ದೀಯಾ ಅಂತ ಕೇಳಿದಾಗ, ಇಲ್ಲಮ್ಮ ಹುಷಾರಿಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಹಾಸ್ಪಿಟ್ಲಿಗೆ ಹೋಗ್ಬೋದಾಗಿತ್ತಲ್ಲ, ಯಾಕೆ ಮಲಗಿದೀಯಾ ಅಂದಾಗ, ಇಲ್ಲ ಅಮ್ಮ ರವಿ ಹೋಟೆಲಿಗೆ ಹೋಗಿದ್ದಾನೆ, ಬಂದ ತಕ್ಷಣ ಕರ್ಕೊಂಡು ಹೋಗ್ತಾನೆ ಅಂದಾಗ, ಹಾಗೋದಾ, ನಿನಗೆ ಹುಷಾರಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋದ ಅವನು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು ಬಿಟ್ಟು ಹೋಟೆಲ್ಗೆ ಹೋದ್ನ ಅವನು ಅಂತ ರೇಗ್ತಾಳೆ. ಇಲ್ಲ ಅಮ್ಮ, ಅವನು ತನಗೆ ಹುಷಾರಿಲ್ಲ ಅಂದರೂ ಕೂಡ ಅವನು ಹೋಟೆಲಿಗೆ ಹೋಗ್ತಾನೆ, ನೀ ಸುಮ್ಮನೆ ಇಟ್ಬಿಡಮ್ಮ ಫೋನ್ ಅಂತ ತಾಯಿಗೆ ಬೈದ್ಬಿಟ್ಟು ಫೋನ್ ಇಡ್ತಾಳೆ. ಈ ಕಡೆ ನೋಡಿದರೆ ಮೀನಾ ಅವರ ಮನೆಗೆ ಅತಿಥಿಗಳ ಆಗಮನ ಆಗುತ್ತೆ. ಯಾರಂದ್ರೆ ಅವರು ಮೀನಾ ಅವರ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಮಾವ. ಬನ್ನಿ ಅಂತ ಅವ್ರನ್ನ ಕೂಡಿಸ್ಬಿಟ್ಟು, ಬಾರಿ ಮೀನಾ ಕೂಡ್ಬಾ, ಒಂದು ತಟ್ಟೆ ತೊಗೊಂಬಾ ಅಂತ ಆಕೆಗೆ ತಾಂಬೂಲ ಇಟ್ಟು ಲಗ್ನ ಪತ್ರಿಕೆಯನ್ನಿಟ್ಟು ಹೇಳ್ತಾರೆ. ಅಲ್ಲ, ಇದೆಲ್ಲ ಬೇಕಾಗಿತ್ತ ಚಿಕ್ಕಪ್ಪ, ನೀವು ಒಂದು ಕಾಲ್ ಮಾಡಿದ್ರು ಕೂಡ ಬರ್ತಿದ್ದೆ ನಾನಂತ ಹೇಳ್ತಾಳೆ. ಆವಾಗ ಅವ್ರ ಚಿಕ್ಕಮ್ಮ, ಅಲ್ಲಮ್ಮ ಮನೆಯವ್ರಿಗೆಲ್ಲ ಬಂದು ಹೇಳೋದು ಬೇಡವಾ, ಫೋನಲ್ಲಿ ಹೇಳೋದಾ, ನೀವೆಲ್ಲರೂ ಕೂಡ ಬರಬೇಕು ಅಂತ ಹೇಳ್ತಾರೆ. ಅಯ್ಯೋ ಆಯಿತು ಚಿಕ್ಕಮ್ಮ, ನಾವೆಲ್ಲರೂ ಕೂಡ ಬರ್ತೀವಿ, ಕೂತ್ಕೊಳ್ಳಿ, ಊಟ ಮಾಡ್ಕೊಂಡು ಹೋಗ್ಬೇಕು ನೀವು ಅಂತ ಅವ್ರನ್ನ ಡೈನಿಂಗ್ ಟೇಬಲ್ ಮೇಲೆ ಕೂಡಿಸಿ ಈ ಕಡೆ ಕಿಚನಿಗೆ ಬಂದು ಸೂರ್ಯ ಕಾಲ್ ಮಾಡ್ತಾಳೆ. ರೀ ಹೀಗೆ ನಮ್ಮ ಚಿಕ್ಕಮ್ಮ ಬಂದಿದ್ದಾಳೆ ರೀ, ಸವಿತನ ಮ್ಯಾರೇಜ್ ಅಂದೆಲ್ಲ ಅದ್ರ ಇನ್ವಿಟೇಷನ್ ಕೊಡೋಕೆ ಬಂದಿದ್ದಾಳೆ, ಪಕ್ಕದಲ್ಲಿದ್ದರೆ ಬನ್ನಿ ಅಂತ ಹೇಳ್ತಾಳೆ. ಆವಾಗ ಸೂರ್ಯ, ಇಲ್ಲ ಕಣೆ, ನಾನು ಒಂದು ಪ್ಯಾಸೆಂಜರ್ನ ಕರ್ಕೊಂಡು ಬಂದಿದ್ದೀನಿ, ಬಾಡಿಗೆ ಇದೆ ಅಂತ ಹೇಳ್ತಾನೆ. ಹೌದಾ, ಹೋಗಲಿ ಬಿಡಿ, ಆದಷ್ಟು ಬೇಗ ಬನ್ನಿ ಮನೆಗೆ, ಊಟ ಮಾಡಿರಿ ಅಂತ ಹೇಳ್ತಾರೆ. ಆಯಿತು ಬರ್ತೀನಿ ತಗೋ, ಅವ್ರಿಗೆಲ್ಲ ಊಟ ಮಾಡಿಸಿ ಕಳಿಸು, ನೀ ಸ್ವೀಟ್ ಮಾಡು ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಈ ಕಡೆ ಅವ್ರ ಚಿಕ್ಕಪ್ಪ, ಚಿಕ್ಕಮ್ಮ ಮತ್ತು ಮಾವನ್ನ ಡೈನಿಂಗ್ ಟೇಬಲ್ ಮೇಲೆ ಕೂಡಿಸಿರ್ತಾಳೆ. ಅವ್ರಿಗೆಲ್ಲ ಬಂದುಬಿಟ್ಟು ಅನ್ನ ಸಾಂಬಾರು ಪಲ್ಯವನ್ನೆಲ್ಲ ಬಡಿಸ್ತಾಳೆ. ಅವಾಗ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಅಂತೂ ಹೊಗಳ್ತಾ ಇದ್ದಾರೆ ಮೀನಾನ, ಯಾಕಂದ್ರೆ ಆಕೆ ಕೈ ರುಚಿ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಅಮ್ಮ ನಿನ್ನ ಕೈ ರುಚಿನ ಎಷ್ಟು ಮಿಸ್ ಮಾಡ್ಕೊಂಡಿದ್ವಿ ನಾವು ಅಂತ ಅಂತ ಊಟ ಮಾಡ್ತಾ ಇದ್ದಾರೆ. ಅದೇ ಟೈಮಿಗೆ ಶಾಂತಿ ಬರ್ತಾಳೆ. ಶಾಂತಿ ನೋಡಿದ ತಕ್ಷಣ ಪಾಪ ಮೀನಾ ಎಲ್ಲ ಏನೋ ನೆಲನೇ ಕಚ್ಬಿಟ್ಲು, ಇನ್ನು ಎಲ್ಲಿ ನಮ್ಮತ್ತೆ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮಗೆ ಅವಮಾನ ಮಾಡ್ತಾರಂತ ಜೀವ ಕೈಯಲ್ಲೇ ಹಿಡಿದಿದ್ದಾಳೆ. ಅದೇ ಟೈಮ್ಗೆ ಹೇಳ್ತಾಳೆ, ಚಿಕ್ಕಪ್ಪ ಚಿಕ್ಕಮ್ಮ ಇವರೇ ನಮ್ಮ ಅತ್ತೆ ಅಂತ ಇಂಟ್ರೊಡ್ಯೂಸ್ ಮಾಡಿಕೊಡ್ತಾಳೆ ಶಾಂತಿ. ಅಯ್ಯೋ ಏನೇನು ಮಾಡಿದೀಯಾ ನಿಮ್ಮ ಚಿಕ್ಕಪ್ಪ ಚಿಕ್ಕಮ್ಮಗಂದಾಗ, ಇಲ್ಲ ಅತ್ತೆ ಏನಿಲ್ಲ, ಅನ್ನ ಸಾಂಬಾರು ಸ್ವಲ್ಪ ಪಲ್ಯ ಮಾಡಿದ್ದೀನಿ ಅಂದಾಗ, ಅಲ್ಲ ಕಣೇ ಎಲ್ಲ ಮಾಡಿ ಬಡಿಸು, ಅವರು ಮುಖ ತಿಂತಾರೆ, ಅವರು ನೋಡಲಿ ಎಷ್ಟೆಷ್ಟು ಹಾಕಿದೀಯ ನೀನು ಅಂತ ಅಂತಾಳೆ ಶಾಂತಿ. ಆವಾಗ ಮೀನಾ, ಇಲ್ಲ ಅತ್ತೆ ನಾ ಇವ್ರಿಗೆ ಕಾಲ್ ಮಾಡಿ ಕೇಳಿಬಿಟ್ಟೆ ಊಟಕ್ಕೆ ಬಡಿಸಿದ್ದೀನಿ ಅಂತ ಹೇಳಿದರೂ ಕೂಡ ಸುಮ್ಮನೆ ಇರಲ್ಲ ಶಾಂತಿ. ಅಲ್ಲದೆ ರೋಹಿಣಿನೂ ಕೂಡ ಮೂಗು ತೋರಿಸ್ತಾಳೆ. ಏನ್ರಿ ಮೀನಾ, ಮನೆ ಹಿರಿಯರು ಅತ್ತೆಯವ್ರನ್ನ ಕೇಳಿದೆ ನೀವು ಅವ್ರಿಗೆ ಹೇಗೆ ಊಟ ಕೊಡಿಸಿದ್ರಿ ನೋಡಿ, ಅವ್ರು ಹೇಗೆ ಕೂತಿದ್ದಾರೆ ಅಂದ ತಕ್ಷಣ ಪಾಪ ಅವ್ರ ಚಿಕ್ಕಪ್ಪ ಚಿಕ್ಕಮ್ಮ ಎದ್ಬಿಟ್ಟು ಮಗಳೇ ಬರ್ತೀವಮ್ಮ ನಾವು ಅಂತ ಹೇಳಿ ಪಾಪ ಕೈ ಮುಗಿದು ಹೋಗ್ತಾರೆ. ಅಲ್ಲ ಮೀನಾ ಅವ್ರಿಗೆ ನೀವು ಮಾಡಿದ್ದು ಸರಿನಾ ಅಂತ ಮತ್ತೆ ಮಾತಾಡ್ತಾಳೆ ರೋಹಿಣಿ. ಆವಾಗ ಪಾಪ ಮೀನಾ ಏನು ಮಾತಾಡ್ತಾ ಅಳ್ತಾ ನಿಂತಿದ್ದಾಳೆ. ಡೈನಿಂಗ್ ಟೇಬಲ್ ಕುಂತಂತೆ ಶಾಂತಿ, ಅಯ್ಯೋ ಎಲ್ಲ ಮುಕ್ಕುರ್ಸ್ಬಿಟ್ಟಿದ್ದಾರೆ ಇವರು, ಎಲ್ಲ ಖಾಲಿ ಮಾಡಿದ್ದಾರೆ ಅಂತ ಬೈಕೋತೆ, ಬಾರೆ ರೋಹಿಣಿ ಊಟ ಮಾಡೋಣ ಅಂತ ಕರಿತಾ ಇದ್ದಾಳೆ. ಪಾಪ ಮೀನಾ ನೋಡಿದರೆ ತುಂಬ ಬೇಜಾರಲ್ಲಿದೆ, ಉಣ್ಣೋ ತಟ್ಟೆಯಿಂದ ಎಬ್ಬಿಸ್ಬಿಟ್ಲಲ್ಲ ಅಂತ ಅಳ್ತಾ ಇದ್ದಾಳೆ. ಈ ಕಡೆ ರವಿ ತನ್ನ ಹೋಟೆಲಿಂದ ಬಂದುಬಿಟ್ಟು ಶ್ರುತಿ ಶ್ರುತಿ ಅಂತ ಕೂಗ್ತಾ ಇದ್ದಾನೆ. ಆಕೆ ಕೂಗೋದು ನೋಡಿ ಅವನು ಕೂಗೋದು ನೋಡಿದಂಥ ಶಾಂತಿ ಬಂದ್ಬಿಟ್ಟು ಯಾಕೆ ಯಾಕೆ ಯಾಕೋ ಆಕೆನ ಯಾಕೋ ಕೂಗ್ತಾ ಇದೆಯಾ ಅಂದಾಗ, ಇಲ್ಲ ಅಮ್ಮ ಆಕೆ ಹುಷಾರಿಲ್ಲ, ಮಲಗಿದಾಳೆ ಒಳಗೆ, ಡೋರ್ ತೆಗಿತಾ ಇಲ್ಲ ಆಕೆ ಅಂತ ಹೇಳ್ತಾನೆ. ಅಲ್ಲ ಕಣೋ ನೀನು ಹೋಗುವಾಗ ಹೇಳಿ ಹೋಗ್ಬಾರ್ದು ಅಂದಾಗ, ಇಲ್ಲಮ್ಮ ನೀ ಇದ್ದಿದ್ದಿಲ್ಲ ಆವಾಗ ಅಂತ ಹೇಳ್ತಾನೆ. ನಂತರ ಶ್ರುತಿ ಡೋರ್ ತೆಗಿತಾಳೆ. ಯಾಕೆ ಏನಾದರೂ ತಿಂದಿದೀಯಾ ಅಂದಾಗ, ಹ್ಞೂ ಮೀನಾ ಅವರು ಗಂಜಿ ಮಾಡಿಕೊಟ್ಟಿದ್ರು ಅಂತ ಶ್ರುತಿ ಹೇಳ್ತಾಳೆ. ಈ ಕಡೆ ಮೀನಾ ಹೂ ಹಾಕಕ್ಕಂತ ಬರ್ತಾಳೆ. ಅಲ್ಲಿ ಕೂಡ್ದಂಥ ಅವರು ಅಕ್ಕಂದರು ಅಂದ್ರೆ ಪರಿಚಯಸ್ಥರು, ಏನೋ ಮೀನಾ ಯಾಕೆ ಅಂತ ಕೇಳಿದಾಗ ಅದನ್ನೆಲ್ಲ ನಡೆದ ಸ್ಥಿತಿ ಹೇಳ್ತಾಳೆ. ಅವರು ಇಲ್ಲ ಕಣೆ, ನೀನು ಅವ್ರಿಗೆ ಒಂದು 3 ದಿನ ಶಿಸ್ತು ಉಪ್ಪು ಖಾರ ಹಾಕಿ ಅವ್ರಿಗೆ ಮಾಡು ಅಂದರೆ ಅವರು ನಿಂಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾರೆ, ನೀ ಸುಮ್ಮನೆ ಇದ್ದರೆ ನಿಮ್ಮ ಅತ್ತೆ ಇದೇ ಥರ ನಿಂಗೆ ಅವಮಾನ ಮಾಡ್ತಾರೆ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಮನೆಗೆ ಬರ್ತಾಳೆ. ಮನೆಯಲ್ಲಿ ಮನೋಜ ಸೀನ್ತಾ ಇರ್ತಾನೆ. ಅದನ್ನು ನೋಡಿದಂಥ ಶಾಂತಿ, ಏ ಮೀನಾ ಮೀನಾ ಅಂತ ಕೂಗ್ತಾಳೆ. ಏನು ಅತ್ತೆ ಹೇಳಿ ಅಂದಾಗ, ಏ ಮೀನಾ ಅವ್ನಿಗೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಕುಟ್ಕೊಡೆ ಅಂದಾಗ, ಯಾಕತ್ತೆ ನಿಮ್ಮ ಕೈಗೆ ಏನಾಗಿದೆ ಮಾಡಿಕೊಡಿ ಅಂತ ಹೇಳ್ತಾಳೆ. ಈ ಕಡೆ ಶಾಂತಿ ಮೂಗಿ ಬಟ್ಟೆ ಹಿಡ್ಕೊಂಡು ಏ ಮಾಡ್ಕೊಂಬೋಗೆ ನೀನು ಅಂತ ಹೇಳ್ತಾಳೆ. ಆವಾಗ ಮೀನಾ, ಏನತ್ತೆ ಯಾಕೆ ರೋಹಿಣಿಯವರು ಇಲ್ವಾ, ಅವನ ಹೆಂಡತಿ ಕಡೆ ಮಾಡಿಸ್ಕೊಳ್ಳಿ ಅವರು ಅಂತ ಹೇಳ್ತಾಳೆ. ಆವಾಗ ಮನೋಜ, ಏ ಹುಡುಗಿ ಸುಮ್ಮನೆ ಮಾಡ್ಕೊಂಬರೋಕ್ಕಾಗುತ್ತಾ ಇಲ್ವಾ ಅಂತ ಆಕೆಗೆ ಏಕವಚನದಲ್ಲೇ ಮಾತಾಡ್ತಾನೆ. ಆವಾಗ ಕೋಪಗೊಂಡಂಥ ಮೀನಾ ರೂಮಿಗೆ ಹೋಗಿಬಿಟ್ಟು ಬೆಲ್ಟನ್ನು ತಗೋತಾಳೆ. ಬೆಲ್ಟ್ ತೊಗೊಂಡು ಬಂದು ಅವನಿಗೆ ತೋರಿಸಿ ಅದನ್ನು ಹಿಡ್ದಿದ್ದ ರೀತಿ ನೋಡೇ ಅಮ್ಮ ಮಗ ಬಾಯಿ ಬಿಟ್ಬಿಟ್ಟಿದ್ದಾರೆ. ಪಾಪ ಎಷ್ಟಂತ ತಡ್ಕೋತಾಳೆ ಆಕೆನೂ ಕೂಡ.
ಮನೆಗೆ ಬಂದಂಥ ಅವ್ರಿಗೆ ಅತಿಥಿಗಳಿಗೆ ಅಂದರೆ ಆಕಿನ ಚಿಕ್ಕಪ್ಪ ಚಿಕ್ಕಮ್ಮಗೆ ಇಷ್ಟೆಲ್ಲ ಅವಮಾನ ಮಾಡಿದರು ಅಂದರೂ ಈಕೆ ಎಲ್ಲರ ಚಾಕರಿ ಮಾಡ್ತಾಳೆ ಅಂದರೂ ಕೂಡ ಅವರಿಂದ ಅವಮಾನಕ್ಕೊಳಗಾಡ್ತಾ ಇದ್ದಾಳೆ. ಈ ಎಲ್ಲ ಸಿಟ್ಟನ್ನು ಸೇರಿಸಿ ಮನೋಜ್ಗೆ ಹಾಕಿ ಬಾರಿಸ್ತಾ ಇದ್ದಾಳೆ. ಆದರೆ ಇದು ಸತ್ಯ ಸುಳ್ಳು ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ನೋಡಬೇಕು. ಆದರೆ ಮನೋಜನ ವರ್ತನೆಗೆ ಆಕೆ ಮಾಡ್ತಾ ಇರೋದು ಕರೆಕ್ಟ್ ಅಂತ ನನ್ನ ಅನಿಸಿಕೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ನಾಳೆ ಸಂಚಿಕೆಯಲ್ಲಿ ನೋಡೋಣ.